ರಾಜ್ಯ ಸರ್ಕಾರದ ಮೇಲೆ ಇವರೇ ಅದು ಯಾರ್ದು ಏನು ಅಂತ ಗೊತ್ತಿಲ್ಲ, ಆಯಿತಾ? ನನ್ನ ಪ್ರಶ್ನೆ ಇಷ್ಟೇ. ನಿನ್ನೆ ತಮ್ಮ ಸುದ್ದಿವಾಹಿನಿಗಳಲ್ಲಿ ಬಂದು ಪ್ರಕಟವಾಗಿದ್ದಂಥ ವರದಿ ಪ್ರಕಾರ ಒಂದು ಗುಜರಾತ್ ಲಿಂಕ್ ಇದೆ, ಮಹಾರಾಷ್ಟ್ರ ಲಿಂಕ್ ಇದೆ, ಗೋವಾ ಲಿಂಕ್ ಇದೆ. ಮೂರರಲ್ಲೂ ಕೂಡ ಯಾರ ಸರ್ಕಾರ ಇರೋದು? ಗುಜರಾತ್ನಲ್ಲಿ ಬಿ ಜೆ ಪಿ ಸರ್ಕಾರ ಇಪ್ಪತ್ತೈದು ವರ್ಷದಿಂದ ಇದೆ. ಕಳೆದ ಹತ್ತು ಹದಿನೈದು ವರ್ಷದಿಂದ ಮಹಾರಾಷ್ಟ್ರದಲ್ಲೇ ಅವ್ರ ಸರ್ಕಾರ ಇದೆ. ಗೋವಾನಲ್ಲಿ ಕೂಡ ಅದೇ ಪರಿಸ್ಥಿತಿ. ಈಗ ಇವೆಲ್ಲನೂ ಕೂಡ ಹೇಗೆ ಸರ್ಕಾರದ ಮೂಗ್ ಕೆಳಗಡೆ ನಡೀತಾ ಇದೆ? ಅದು ಯಾರ್ದಿದೆ ಅಂತ ತನಿಖೆ ಆಗಲಿ. ಕಾಂಗ್ರೆಸ್ ಇದ್ದರೆ ಕಾಂಗ್ರೆಸ್ಸು, ಬಿ ಜೆ ಪಿ ಇದ್ದರೆ B J P, N C P, Shiv Sena ಯಾರ್ದಿದ್ರೆ ಏನು, that is let it come out to investigation. But ಈ ಸರ್ಕಾರಗಳು ಮಾಡ್ತಾ ಇರೋದೇನು ಬಿ ಜೆ ಪಿಗೆ ಸರ್ಕಾರಗಳಲ್ಲಿ? ಮತ್ತು ದೊಡ್ಡದಾಗಿ ಡಿಮಾನಿಟೈಸೇಷನ್ ಅಂತ ಒಂದು ದೊಡ್ಡ ಸ್ಲೋಗನ್ ಕೊಟ್ಟು ಪ್ರಧಾನಮಂತ್ರಿಗಳು ಎಲ್ಲ ಕಪ್ಪು ಹಣ ವಾಪಸ್ ಬಂದ್ಬಿಡ್ತು ಅದು ಇದು ಅಂತ ಎಲ್ಲ ಊರೆಲ್ಲ ಹೇಳ್ಕೊಂಡು ಓಡಾಡಿದ್ರಲ್ರಿ, ಎಲ್ಲಿಂದ ಬರ್ತಾ ಇದೆ? ಮತ್ತು ಬಿ ಜೆ ಪಿ ಕೆಲವು ನಮ್ಮ ಶಾಸಕರು ಇಲ್ಲಿನವರು, ಕರ್ನಾಟಕದವರು, ಇದು ತಿರುಪತಿಗೆ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡೋಕ್ಕೆ ಹೋಗ್ತಾಯಿದ್ರು, ಚುನಾವಣೆಗೆ ಬಳಸಬೇಕಾಗಿದೆ ಅಂತ ಗೊತ್ತಿದೆ. ಅವ್ರಿಗೆ ಹೆಂಗೆ ಮಾಹಿತಿ ಇದೆ? ಸರ್ಕಾರಗಳಿಗೆ ಇರಲಾರ್ದಂಥ ಮಾಹಿತಿಗಳು ಬಿ ಜೆ ಪಿ ಶಾಸಕರಿಗೆ ಹೇಗೆ ಗೊತ್ತಿದೆ? ಮತ್ತು ಅಲ್ಲಿ ತಿರುಪತಿನಲ್ಲಿ ಹೋಗ್ತಾ ಇದೆಯೋ ಅಥವಾ ಆಂಧ್ರಾಗ ಹೋಗ್ತಾ ಇದೆಯೋ, ಅಲ್ಲಿ ಯಾರು ಸರ್ಕಾರ ಇರೋದು? ಮತ್ತು ಇದು ಸ್ವಲ್ಪ ನೀವು ಇದು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಲ್ಲ ಕೇಂದ್ರ ಸರ್ಕಾರ. ಯಾವುದು ನಿನ್ನೆ ಇವತ್ತು ಇವತ್ತು ನಿನ್ನೆ ನಮ್ಮ ಪ್ರಧಾನಮಂತ್ರಿಯವರ ಭಾಷಣ ಮನ್ ಕಿ ಬಾತ್ನಲ್ಲಿ ನೀವು ಕೇಳಿದ್ರಿ, ಜೆನ್ಜಿ ಅವರಿಗೆ ಯಾವುದೋ ಭಜನ್ ಕ್ಲಬ್ಬಿಂಗಿಗೆ ಈಗ ಒಲವು ತೋರಿಸ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನೋಡಲಿಕ್ಕೆ ಟೈಮ್ ಇದೆ, ಪುರ್ಸೋತಿದೆ ಪ್ರಧಾನಮಂತ್ರಿಗೆ. ಸಾವಿರ ಕೋಟಿ ರೂಪಾಯಿ, ನಾನ್ನೂರು ಕೋಟಿ ರೂಪಾಯಿ ಟ್ರಕ್ನಲ್ಲಿ ಹೋಗ್ತಾ ಇದೆ ಅವ್ರ ಸರ್ಕಾರಗಳಲ್ಲಿ, ಅದು ಗೊತ್ತಿಲ್ವಾ? ಇದಕ್ಕೆ ಯಾರು ಉತ್ತರ ಕೊಡಬೇಕು? ಹೋಮ್ ಮಿನಿಸ್ಟರ್ ಅವರೇ ನಿದ್ದೆ ಮಾಡ್ತಾ ಇದ್ರೇನ್ರಿ? ಅಮಿತ್ ಶಾ ಅವ್ರು ಎಲ್ಲಿದ್ದಾರೆ ಇವಾಗ? ಮಿಕ್ಕಿದ ಟೈಮ್ನಲ್ಲೆಲ್ಲ ಬರೇ ಚುನಾವಣೆಗೆ ಮಾತ್ರ ಇವರೆಲ್ಲ ಕಾಣಿಸ್ಕೋತಾರಲ್ಲ, ಚುನಾವಣೆ ವೇದಿಕೆ ಮೇಲೆ ಕಾಣಿಸ್ಕೋತಾರಲ್ಲ. ಇಂಥ ಉತ್ತರ ಬಂದಾಗ ಕಾಂಗ್ರೆಸ್ನವರೇ ಉತ್ತರ ಯಾಕೆ ಕೊಡ್ಬೇಕು? ಬಿ ಜೆ ಪಿಯವರೆಲ್ಲ ಹೋಗ್ತಾರೆ, ಕೇಂದ್ರನೂ ಅವ್ರ ಕೈಯಲ್ಲೇ, ಎಲ್ಲ ರಾಜ್ಯ ಸರ್ಕಾರವೂ ಅವ್ರ ಕೈಯಲ್ಲೇ. ಅವ್ರಿಗೆ ಕೇಳಿ ಏನಾಗ್ತಾ ಇದೆ ಅಂತ.
ಅಲ್ಲ, ಒಂದು ಗುಜರಾತ್ ಪಾ ಗೋವಾ ಪಾಸಾಗಿ ಬೆಳಗಾವಿ ಬರುತ್ತೆ, ಎರಡು ಸ್ಟೇಟ್ ಪಾಸ್ ಆಗೋವರೆಗೂ ಕಂಟೈನರ್ನ ಯಾರು ಚೆಕ್ ಮಾಡೋದಿಲ್ಲ ಅಂದ್ರೆ ಅಷ್ಟು ದೊಡ್ಡ ಪ್ರಮಾಣ.
ಅದೇ ಕೇಳ್ತಾ ಇರೋದು ಸ್ವಾಮಿ, ನನಗೆ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ನಿನ್ನೆ ನಿಮ್ಮ ಚಾನೆಲ್ಗಳಲ್ಲಿ ಬಂದಿರೋ ವರದಿ ಪ್ರಕಾರ ಅವು ಯಾವ ವಿರಾಟ್ ಅಂದ್ಬಿಟ್ಟು ಯಾರೋ ಗುಜರಾತ್ದವನಿದ್ದಾನಂತೆ, ಕಿಶೋರ್ ಇದ್ದಾನಂತೆ, ಇವರೆಲ್ಲರೂ ಕೂಡ ಗುಜರಾತು ಮಹಾರಾಷ್ಟ್ರ ಮೂಲದವರು ಅಂತ ಹೇಳ್ತಾ ಇದ್ದಾರೆ. ಅವರು ಬಿ ಜೆ ಪಿನ ಕಾಂಗ್ರೆಸ್ಸ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಸರ್ಕಾರ ಯಾರು ನಡೀತಾ ಇರೋದು ಅಂದರೆ ಒಂದು ಕೋಟಿ, ಆಮೇಲೆ ನೀವೇ ಹೇಳ್ತಾ ಇದ್ದೀರಾ ಅದರಲ್ಲಿ ನಾನ್ನೂರಲ್ಲ ಸಾವಿರ ಕೋಟಿ ಇತ್ತು ಅಂತ. ಆಮೇಲೆ ಎರಡು ಸಾವಿರ ನೋಟ, ಎರಡು ಸಾವಿರ ನೋಟ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಸರ್ ಇಲ್ಲಿ.
ಯಾರು ಪ್ರಿಂಟ್ ಮಾಡ್ತಾ ಇದ್ದಾರೆ, ಹೇಗೆ ಪ್ರಿಂಟ್ ಮಾಡ್ತಾ ಇದ್ದಾರೆ?
ಅಲ್ಲ, ಅದು ಬಾಲಾಜಿ ಟ್ರಸ್ಟ್
ಗುಜರಾತ್ನಲ್ಲಿ ಗುಜರಾತ್ನಲ್ಲೇ ಪ್ರಿಂಟಿಂಗ್ ಮಿಷಿನ್ ಇಟ್ಟಿದ್ದಾರಾ? ಸೆಮಿ ಕಂಡಕ್ಟರ್ ಮಾಡ್ತೀನಿ ಅಂದ್ಬಿಟ್ಟು ಇಂಥ ಪ್ರಿಂಟಿಂಗ್ ಮಾಡ್ತಾ ಇದ್ದಾರಾ?
ಅಲ್ಲ, ಅದು ಗೋವಾದ ಬಾಲಾಜಿ ಟ್ರಸ್ಟಿಗೆ ಸೇರಿದ ಹಣ ಅಂತ ನಾವು ಆರೋಪಿ ಹೇಳಿದ್ರು.
ಆಯ್ತು ರೀ, ಟ್ರಸ್ಟಿಗೆ ಸೇರಿದ ಹಣ ಅಂತಲೇ ತಿಳ್ಕೊಳ್ಳಿ, ನಿಮ್ಮ ಟ್ರಸ್ಟಿಗೆ ಸೇರಿದೆ ಅಂತ ತಿಳ್ಕೊಳ್ಳಿ. ಎರಡು ಸಾವಿರ ನೋಟು ಬ್ಯಾನ್ ಆಗಿದೆ ತಾನೆ, ಡಿಮಾನಿಟೈಸ್ ಆಗಿದೆ ತಾನೆ? ಮತ್ತು ಇಷ್ಟೊಂದು ದುಡ್ಡು ಒಂದೇ ಟ್ರಸ್ಟ್ನಲ್ಲಿ ಇದೆ ಅಂತ ಯಾರಿಗೆ ಗೊತ್ತಿಲ್ವಾ? ಆ ನಾನ್ನೂರು ಕೋಟಿ ರೂಪಾಯಿ ಏನು ತೆರಿಗೆಗೆ ಕೊಟ್ಟೇ ಇಲ್ಲ ಅಂತ ಅರ್ಥ ಅಲ್ವಾ?
ಅಲ್ಲ, ಅಷ್ಟೊಂದು ದುಡ್ಡು, ದೊಡ್ಡ ಮೊತ್ತದ ಅಮೌಂಟ್ ಸಾಗಿಸ್ಬೇಕಾದ್ರೆ ಏನಾದರೂ ಮಾನದಂಡಗಳಿಲ್ವಾ sir?
ನೋಡಿ, either it is fake money which is being printed, ಅದು ಒಪ್ತೀರಾ? ಅಥವಾ ಅವಾಗ ನೀವು ಹೇಳ್ದಂಗೆ ಅವಾಗೆ ಸಂಗ್ರಹಣೆ ಮಾಡಿಬಿಟ್ಟು ಇಟ್ಟಿದ್ದು ತೋರಿಸಿಲ್ಲ. ಮತ್ತು I T E D ಎಲ್ಲ ಬರೇ ವಿರೋಧ ಪಕ್ಷದವ್ರೀಗ? ಅದು ಯಾರದೇ ದುಡ್ಡು ಇರ್ಬೋದು, ಟ್ರಸ್ಟ್ ಇರ್ಬೋದು, ನಿಮ್ದು ಇರ್ಬೋದು, ನಂದಿರ್ಬೋದು, ಯಾರದೇ ಇರ್ಬೋದು. ನನಗೇನಂದರೆ ಯಾ ಪ್ರತಿಯೊಂದು ವಿಷಯ ಕೂಡ ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ತಿಳಿದಿರ್ತದೆ. ಜೆನ್ಜಿ ಅವರಿಗೆ ಕ್ಲಬ್ ಏನು ಭಜನ್ ಕ್ಲಬ್ಬಿಂಗ್ ಏನದು ಅದು ಒಂದು ಇಷ್ಟನಾ? ಅಥವಾ ಇಲ್ಲಿ kalaburagi ರೊಟ್ಟಿ ಬಗ್ಗೆ ಮಾತಾಡ್ತಾರೆ, kalaburagi ನಲ್ಲಿ ರೊಟ್ಟಿ ಆಗ್ತಾ ಇದೆ ಅಂತ ಪ್ರಧಾನಮಂತ್ರಿ ಗೊತ್ತಾಗಿದೆ, ನಾನ್ನೂರು ಕೋಟಿ ರೂಪಾಯಿ ಎಲ್ಲಿಂದ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ವಾ?
ಈಗ ಅದು ಓಕೆ, ಬಟ್
ಈ- ಈಗ ಈಗ ಸಿಗಿ ಸಿಕ್ಕಿರೋ ಆರೋಪಿಗಳದ್ದು ಒಂದು ಆಡಿಯೋ ರಿಲೀಸ್ ಆಗಿರುವಂತ ಸರ್, ಅಂದ್ರೆ ಕರ್ನಾಟಕ ಪೊಲೀಸರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ.
ಯಾ ನೋಡಿ, ಉಪ್ಪು ತಿಂದಿದ್ರೆ ನೀರು ಕುಡಿದೇ ಕುಡಿತಾರಪ್ಪ, ಯಾರಿಗೂ ಇದರಲ್ಲಿಲ್ಲ. ಇದು ಗೂಬೆ ಯಾಕೆ ನಮ್ಮ ಮೇಲೆ ಕೂಡಿಸ್ತಾ ಇದ್ದಾರೆ? ನಮ್ಮ ಸರ್ಕಾರದ ಮೇಲೆ. ನಮ್ಮ ಸರ್ಕಾರ ತಾನೇ ಹಿಡ್ದಿದ್ದು, ನಮ್ಮ ಬಾರ್ಡರ್ನಲ್ಲೇ ತಾನೇ ಹಿಡ್ದಿದ್ದು. ಮೂರು ಸ್ಟೇಟ್ ಬಾರ್ಡರ್ ಪಾಸ್ ಆದಮೇಲೆ ಯಾರಿದೆ
ದರೋಡೆ ಆಗಿರೋದು ಇಲ್ಲಿ
ಹಿಡಿದಿಲ್ಲ, ದರೋಡೆ ಆಗಿರೋದು
ನೋಡಿ.
ಹಿಡಿದಿಲ್ಲ ಸರ್, ದರೋಡೆ ಆಗಿರೋದು ಇಲ್ಲಿ.
what ever. ಈಗ ಸರ್, ನನ್ನ ಪ್ರಶ್ನೆಗೆ ಇನ್ನೂ ನೀವು ಉತ್ತರ ಕೊಡಿ. ಎರಡು ಸಾವಿರ ನೋಟು ಪ್ರಿಂಟ್ ಆಗಿದೆಯಾ ಏನು, ಅಥವಾ ಅವರು ಜಮಾ ಮಾಡಿಲ್ವಾ? ದರೋಡೆ ಆಗಿದೆ ಅಂದರೆ ಎಲ್ಲಿಂದ ಬಂತು, ಹೇಗೆ ಬಂತು, ತನಿಖೆ ಆಗಲಿ. ಬಟ್ ನಿಮ್ಗಿಂತ ಪೊಲೀಸರವ್ರಿಗಿಂತ ಮಾಹಿತಿ ಹೆಚ್ಚಾಗಿ ಮಾಹಿತಿ ಇವತ್ತು ಬಿ ಜೆ ಪಿಯವ್ರ ಹತ್ರ ಇದೆ ಅಲ್ಲ, ಹೆಂಗೆ ಅಂತ ಅಷ್ಟೇ ಕೇಳ್ತಾ ಇರೋದು ನಾನು.
Central B J P I T E D ಎಲ್ಲ, ಬಟ್ ನಮ್ಮ ಸ್ಟೇಟಲ್ಲೇ ದರೋಡೆಗಳ ಸರಣಿಯಲ್ಲಿ ಇದೊಂದು ಆ್ಯಡ್ ಆನ್ ಆಯ್ತು. ಯಾಕೆ ತಿಳಿಯೋದು?
ನೋಡಿ, ಅದು ಎಲ್ಲಿಂದ ಬರಲಿ ಇವರೇ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬರಲಿ. ಈಗ ಪಾಸ್ ಆಗ್ತಾ ಇರೋ ದುಡ್ಡು ದರೋಡೆ ಆಯಿತಾ, ಎಲ್ಲಿಂದ ಬಂತು, ಎಲ್ಲಿಂದ ಹೋಯ್ತು, ಅದನ್ನು ಗೊತ್ತಾಗಬೇಕಲ್ಲ. ಹಾಂ, ಈಗ ಈ ಇದು ಏನು ನೀವು ಹೇಳ್ದಂಗೆ ಏನು ಮಧ್ಯದಲ್ಲಿ ಎಲ್ಲಾದರೂ ಪ್ಲ್ಯಾನ್ ಮಾಡಿದ್ರಾ? ಜಿಯೋಗ್ರಫಿಕಲಿ ನಾವು ಮಧ್ಯ ಬರ್ತೀವಿ ಇವ್ರ ಪ್ರಕಾರ, ಯಾವುದು ನಿಮ್ಮ ಗುಜರಾತು ತಿರುಪತಿ ಮಧ್ಯದಲ್ಲಿದೆ. ನನಗೆ ಗೊತ್ತಿಲ್ಲ, ಇದೆಲ್ಲ ಹೂವಾಪೋವ ಅಲ್ಲ, ನನಗೆ ಯಾಕೆ ಅದ್ರ ಆ ಸರಣಿನಲ್ಲಿ ಸೇರಿಸ್ತಾ ಇದ್ದೀರಾ?
ಅಲ್ಲ, ಲೀಗಲ್ ಆಗಿ
ನಿಮ್ಮ ವರದಿ ಪ್ರಕಾರ ನಾನು ಉತ್ತರ ಕೊಡ್ತಾ ಇರೋದು ಅಷ್ಟೇ.
ಅಲ್ಲ ಸರ್, ಲೀಗಲ್ ಆಗಿ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಿತ್ತಂದ್ರೆ ಪೊಲೀಸರಿಗೆ ಮಾಹಿತಿ ಕೊಟ್ಟು ತಗೊಂಡ್ಬೇಕು.
Sir, how is it legal when there is no two thousand rupees notes? ಎರಡು ಸಾವಿರ ನೋಟೆ ಅಮಾನತು ಮಾಡಿದ್ಮೇಲೆ ಟ್ರಾನ್ಸ್ ನೀವು ಟ್ರಾನ್ಸ್ಪೋರ್ಟೇಷನ್ ಮೈಟ್ ಬಿ ಆಫ್ ಏನೋ ಯಾವುದೋ ಒಂದು ವಸ್ತುವನ್ನು ನೀವು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರೋದು ಲೀಗಲ್ಲ ಇಲ್ಲಿಗಲ್ಲ ಸೆಕೆಂಡ್ರಿ. ಆ ವಸ್ತುನೇ ಇಲ್ಲಿಗಲ್ ಇದೆ ಅಲ್ಲ. ಎರಡು ಸಾವಿರ ನೋಟೆ ಬ್ಯಾನ್ ಆದಮೇಲೆ ಎಲ್ಲಿ ಮಾಡ್ತಾ ಇದ್ದಾರೆ, ಹೇಗೆ ಬಂತು, ಏನಂತು?
ಸರ್, ಈಗ ಇಪ್ಪತ್ತೆಂಟಕ್ಕೆ ಮತ್ತೆ ಬಿಜೆಪಿ ಮತ್ತು J D S coalition government ಬರುತ್ತೆ ಅಂತ ಎಚ್
ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತೀವಂತಾರೆ
ಇಪ್ಪ ಯಾರು
ಡಿ ಕೆ ಹೇಳಿದ್ರು ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಹೇಳಿದ್ದಾರೆ.
ಯಾವ ಗೌರ್ಮೆಂಟ್ ಬರುತ್ತಂತೆ ಅಂದರೆ?
B J P J D S ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರುತ್ತೆ.
ವೆರಿ ಕರೆಕ್ಟ್.
ಅಂದರೆ ಇಬ್ರಿಗೂ ಸ್ವಂತ ಬಲದ ಮೇಲೆ ಬರೋ ಸಾಮರ್ಥ್ಯ ಇಲ್ಲ, ಅವ್ರು ಬರೋದು ಇಲ್ಲ. ಜೆ ಡಿ ಎಸ್ಸು ಅವರ ಲೈಫ್ ಟೈಮ್ನಲ್ಲಿ ಐವತ್ತೆಂಟು ದಾಟಿಲ್ಲ ಅಂತ ನ ಅನ್ಸುತ್ತೆ ನನಗೆ. ಮ್ಯಾಕ್ಸಿಮಮ್ ಫಿಫ್ಟಿ ಏಯ್ಟ್ ಸೀಟ್ಸ್ ಅವ್ರ ಇತಿಹಾಸದಲ್ಲಿ. ಇವ್ರು ಯಾವತ್ತು ತ್ರೀ ಫಿಗರ್ ದಾಟಿದ್ದಾರೆ ಬಿ ಜೆ ಪಿಯವರು? ಯಾರ ನಾಯಕತ್ವದಲ್ಲಿ ಹೋಗ್ತಾ ಇದ್ದಾರೆ ಇವರೇ? ಇವರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಸುಮ್ಮನೆ ಎರಡು ವರ್ಷಕ್ಕೆ ಒಂದ್ಸರಿ ರೀಲ್ ಹಚ್ಚೋದು ಅಷ್ಟೇ ಇವ್ರದ್ದು, ಬೇರೆದೇನಿಲ್ಲ. ಈಗ ಅವರೇ ಹೇಳ್ತಾ ಇದ್ದಾರಲ್ಲ, ನನ್ನ ಸ್ವಂತ ಬಲದ ಮೇಲೆ ಬರಲ್ಲ, ಕೋಯಲೇಷನ್ ಬರ್ತೀವಿ ಅಂದರೆ B J P J D S ಅವರು ಕತ್ತಿ ಮಸಿತಾ ಇದ್ದಾರೆ ಒಬ್ರಿಗೊಬ್ರಿಗೆ, to ensure both don't get three figure mark.
ಅಲ್ಲ,
ಅಲ್ಲ, ಕಮ್ಯಾಂಡ್ ಕಮ್ಯಾಂಡ್ ಆಗಿ
ಇಲ್ಲ, ಮೋದಿಯವರಿಗೆ ಕರ್ಸಿ
ನಾವಿಬ್ರು ಸೇರ್ಕೊಂಡು ಕಾಂಗ್ರೆಸ್
ಎಲೆಕ್ಷನ್
ಮೋದಿಯವರಿಗೆ ಕರ್ಸಿ ದೊಡ್ಡ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ರು ಸರ್ ದೇವೇಗೌಡರು
ಬರಲ್ಲ ಅಂತ.
ಬರಲಿ, ಎಷ್ಟು ಸರಿ ಮಾಡಿದ್ದಾರೆ, ಏನು ಹೊಸಾದ?
ಕರ್ನಾಟಕದಲ್ಲಿ.
ಅರೆ ನಮ್ಮ ಸೇಡಮ್ನಲ್ಲೂ ಆಗಿಲ್ಲೇನ್ರಿ, ಏನಾಯಿತು? ಎಷ್ಟು ಬಂತು ಮೋದಿ ಎಲ್ಲ, ಮೋದಿ ಅವ್ರು ಬಂದ ಕಡೆ ಎಲ್ಲ ನಾವು ಜೈಬೇರಿ ಆಗಿದೆ, ಎಕ್ಸೆಪ್ಟ್ ಚಿಂಚೋಳಿ ಎಲ್ಲ ಬಂತಲ್ಲ ನಮ್ಮಲ್ಲಿ. ಕಲಬುರ್ಗಿನಲ್ಲಿರ್ಬೋದು, ಕಲ್ಯಾಣ ಕರ್ನಾಟಕದಲ್ಲಿ ಐದಕ್ಕೈದು ಎಂ ಪಿ ಬಂದು ಅವ್ರು ಪ್ರಾರಂಭ ಮಾಡಿದ್ದೆಲ್ಲಿ ಮೋದಿಯವರು? ನಮ್ಮ ಕ್ಷೇತ್ರದಿಂದ ತಾನೇ. ಕಲಬುರಗಿಯಿಂದ ಎಂ ಪಿ ಎಲೆಕ್ಷನ್ನು ಪ್ರಾರಂಭ ಮಾಡಿದ್ರು, ಎಮ್ ಎಲ್ ಎ ಎಲೆಕ್ಷನ್ನು ಸೇಡಮಿಲ್ಲಿಂದಾನೇ ಪ್ರಾರಂಭ ಮಾಡಿದ್ರು. ಏನಾಯಿತು? ಧೂಳಿಪಟ ಆದರು ಬಿ ಜೆ ಪಿ ಇಲ್ಲಿ. ಮುಂದೆನೂ ಅದೇ ಕತೆ.
ಅಲ್ಲ, ಕಮಾಂಡ್ ಆಗಿ
ಆಮೇಲೆ ಈ ಸರಿ ಪಾಪ ಮೋದಿಯವರು ಬೇಕಾಗಿಲ್ಲ, ಬಿ ಜೆ ಪಿಯ ಒಳಜಗಳನೇ ಸಾಕಾಗಿದೆ.
ಅಲ್ಲ, ಈ ಸಾರಿ ಪ್ರೀಪೋಲ್ ಅಲಯನ್ಸ್ ಮಾಡ್ಕೊಂತೀನಿ ಅಂತ.
ಹಾಂ, ಮಾಡ್ಕೊಳ್ಳಿ. ನಮ್ಮ see, it is their party, that means there is no leadership, they don't have confidence ಅಷ್ಟೇ.
ಅಲ್ಲ, ಕಮಾಂಡ್ ಆಗಿ ಎಲೆಕ್ಷನ್ಗೆ ಹೋಗ್ತೀವಿ, H D K C M.
ಮಾಡಲಿ ಸರ್, ಅದು ಅವರಿಗೆ ಆಯಿತು. ಬಿ ಜೆ ಪಿ ಅವ್ರು ಹೇಳ್ಬಿಡ್ಲಿ, ಎಚ್ ಡಿ ಕೆ ಅವರು ನಮ್ಮ ಪ್ರೀಪೋಲ್ ಅಲಯನ್ಸ್ನಲ್ಲಿ ಎಚ್ ಡಿ ಕೆ ಅವರು ಸಿ ಎಮ್ ಅಂತ ಹೇಳ್ಬಿಡ್ಲಿ, ಹೇಳ್ಬಿಡ್ಲಿ. ಅದಾದ್ಮೇಲೆ.